ಕೋರ್ಟ್ ಮುಂದೆ ಭೀಮನನ್ನ ಪ್ರೊಡ್ಯೂಸ್ ಮಾಡಿ ಮಾಡ್ತಾರೆ. ಈ ತಿ- ಈ ಜೂನ್ ಜುಲೈ ಹತ್ತೊಂಬತ್ತಿಗೆ ಎಸ್ I T form ಆಗುತ್ತೆ. ಅಗೆ ಶುರು ಮಾಡಿ ಇವತ್ತಿಗೆ ಮೂರ್ ದಿವಸ ಆಗುತ್ತೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಿಕ್ಕಿದ್ದು ಒಂದ್ ಬಾಡಿನ, ಸಿಕ್ಕಿದ್ದು ಐದು ಬಾಡಿನ? This the biggest question. ನಿನ್ನೆವರೆಗೂ ಒಂದು ಇನ್ಪುಟ್ಸ್ ಪ್ರಕಾರ ನಿನ್ನೆವರೆಗೂ ಎರಡು ದಿವಸದ ಅಗೆತದಲ್ಲಿ ಒಟ್ಟು ನಾಲ್ಕು ಬಾಡಿ ಸಿಕ್ಕಿದೆ, ಸ್ಕೆಲ್ಟಲ್ಸ್ ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಇದೆ. ಅಲ್ಲಿದ್ದವರೇ ಮಾಹಿತಿಯನ್ನ ಕೊಟ್ಟಿದ್ದು. ಬಟ್ ಅಫಿಷಿಯಲ್ ಆಗಿ ಒಂದು ಬಾಡಿ ಕೂಡ ಸಿಕ್ಕಿಲ್ಲ ಅಂತ ಪದೇ ಪದೇ ಎಸ್ I T deny ಮಾಡ್ತಾ ಇದೆ. ಇವತ್ತು ನೆನ್ನೆ ಹಾಕೊಂಡು ಚೆನ್ನಾಗಿ ರುಬ್ಬ ರುಬ್ಬಿದ್ವಿ, ಮಾಸ್ಕ್ ತೆಗೆಸ್ರಿ ಒಂದು ಎಸ್ I T ಅವ್ರು ದುಡ್ಡಿಸ್ಕೊಂಡವ್ರ ಅಂತ ಫುಲ್ ಪ್ರೆಷರ್ ಹಾಕಿದ ಮೇಲೆ ನೆನ್ನೆ ನೋಡಿದ್ರಲ್ಲ, ಕಮ್ಮಿ ಅಂದ್ರೆ ನೆನ್ನೆ ಎಂಟು ವಿಡಿಯೋ, ನಾವು ಎಂಟು ಒಂಬತ್ತು ವಿಡಿಯೋ ಮಾಡಿದೀವಿ. ಅಲ್ಲಿ ಅಲ್ಲಿರೋರ್ನ ಕೂಡ ನಾವು ಮಾನಿಟರ್ ಮಾಡ್ತಾ ಇದೀವಿ. ಓಕೆ, ಒಂದು ಮಾಹಿತಿ ಪ್ರಕಾರ ನಿನ್ನೆ ಒಳಗೆ ಎರಡು ದಿವಸದ ಆಪರೇಷನ್ಸ್ ಅಲ್ಲಿ ಎರಡು ಬಾಡಿ ರಿಮೈನ್ಸ್ ಸಿಕ್ಕಿದೆ ಅಂತ ಮಾಹಿತಿ ಇದೆ. ಎಸ್ I T ಯಾವುದೇ ಕಾರಣಕ್ಕೂ ಇದನ್ನ ಒಪ್ಕೊಳಕ್ಕೆ ರೆಡಿನೇ ಇಲ್ಲ. ಬಟ್ ಆದ್ರೂ ನಿಮ್ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು, ಶೇರ್ ಮಾಡಿದ್ವಿ. ಒಂದು ಸೋರ್ಸ್ ಪ್ರಕಾರ ನಿನ್ನೆ ಅವ್ರಿಗೆ ಎರಡು ದಿವಸ ಆಪರೇಷನ್ಸ್ ಅಲ್ಲಿ ನಾಲ್ಕು ಬಾಡಿ ಸಿಕ್ಕಿದೆ ಅಂತ. ಇವತ್ತು ಐದನೇ ಬಾಡಿ, ಇವತ್ತು ಐದನೇ ಬಾಡಿದು ಕೂಡ ಹೇಳ್ತಾ ಇರ್ಲಿಲ್ಲ. ನಿನ್ನೆ ಎಸ್ I T ಅವ್ರ ಮೋಹಂತಿನ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದ್ರು, ಸೆಂಟ್ರಲ್ ಡೆಪ್ಯುಟೇಷನ್. ಎರಡನೇದು ಮಾಸ್ಕ್ ಹಾಕೊಂಬಂದ್ ಬೇರೆಯವ್ರನ್ನ ಕರ್ಕೊಂಬಂದೀವಿ ಅಂತ ಅಲಿಗೇಷನ್ ಶುರು ಹಚ್ಕೊಂಡ್ವಿ. ದುಡ್ಡು ಇಸ್ಕೊಂಬಿಟ್ಟಾರೆ ಎಸ್ I T ಅವರು, ಆರೋಪಿಗಳನ್ನ ಸಪೋರ್ಟ್ ಮಾಡ್ತಾರೆ ಅಂತ ಶುರು ಹಚ್ಕೊಂಡ್ವಿ. ಎಲ್ಲಾ ಪ್ರೆಷರ್ ತಡಿಯಕ್ಕಾಗ್ದಿರ ಆಮೇಲೆ ಮಾಧ್ಯಮಗಳು ಬರೇ ಪದೇ ಪದೇ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಅಲ್ಟಿಮೇಟ್ಲಿ ಆಮೇಲೆ ಎಸ್ I T ಹೇಳಿದ್ವಿ, ಅಲ್ಲಿ ಆಫೀಸ್ ಅಡ್ರೆಸ್ ಹಾಕಿ. ಸೊ ಅಲ್ಟಿಮೇಟ್ಲಿ ಪಬ್ಲಿಷ್ ಮಾಡಿದ್ದಾರೆ. ಇವತ್ತು ಎಸ್ I T ಅವರು ಟ್ರ್ಯಾಕ್ ಬಂದವರೆ. ಬಟ್ ಸ್ಟಿಲ್ ಒಂದು ಅನ್ಆನ್ಸರ್ಡ್ ಕ್ವಶನ್ ಏನು ಅಂತಂದ್ರೆ, ನಿನ್ನೆ ಮೊನ್ನೆ ಇವತ್ತು ಮೂರನೇ ದಿವಸ, ನಿನ್ನೆ ಮೊನ್ನೆ ಆಪರೇಷನ್ಸ್ ಅಲ್ಲಿ ಎಸ್ I ಟಿಯ ಎಸ್ I ಟಿಯ ಆಪರೇಷನ್ಸ್ ಏನ್ ನಡೀತಾ ಇದೆ, ಈ ಬಾಡಿಗಳನ್ನ ಹೊರ ತೆಗೆಯುವಂತ ಕಾರ್ಯ ಏನಿದೆ, ಇದು ಮೂರನೇ ದಿವಸ. ಇವು ಮೂರನೇ ದಿವಸ ಒಂದು ಬಾಡಿ ಸಿಕ್ಕಿದೆ ಅಂತ ಅಫಿಷಿಯಲ್ ಆಗಿ ಗೊತ್ತಾಗ್ತಾ ಇದೆ. ಬಟ್ ಅದರ್ವೈಸ್ ಎರಡು ದಿವಸದ ಆಪರೇಷನ್ಸ್ ಅಲ್ಲಿ ನಾಲ್ಕು ಪಳೆ ಉಳಿಕೆಗಳು ಸಿಕ್ಕಿದೆ ಅಂತ ಅಲ್ಲಿ ಇರೋರೆ, ಅಲ್ಲಿ ಕೆಲಸ ಮಾಡ್ತಾ ಇರೋರು ಸೋರ್ಸ್ಗಳೇ ನಮ್ಗೆ ಕನ್ಫರ್ಮ್ ಮಾಡ್ತಾರೆ. ಬಟ್ ಎಸ್ I T ಅವರು ಇಲ್ಲ, ಸಿಕ್ಕಿಲ್ಲ. ಈಗ ನಾವು ಅಲ್ಲಿ ಕೆಲಸ ಮಾಡೋರು ನಂಬದ ಅಥವಾ ಎಸ್ I T ಅಧಿಕಾರಿಗಳ ನಂಬದ ಗೊತ್ತಾಗ್ತಾ ಇಲ್ಲ. But whatever it is there, but ಇವತ್ತು ಒಂದು ಪಳೆಯುಳಿಕೆ ಸಿಕ್ಕಿದೆ ಅನ್ನೋದು ಒಂದು ಕನ್ಫರ್ಮೇಶನ್. ಇಲ್ಲ ಇಲ್ಲ ನಿನ್ನೆ ಮೊನ್ನೆ ಆಪರೇಷನ್ಸ್ ಅಲ್ಲಿ ನಾಲ್ಕು ಸಿಕ್ಕಿದೆ. ಎರಡು ದಿವಸದ ಆಪರೇಷನ್ಸ್ ಅಲ್ಲಿ four body remains have been exam I mean ಅಲ್ಲಿಂದ ಎಕ್ಸುಮೇಟ್ ಮಾಡಿದಾರೆ, ಅದನ್ನ ತೆಗ್ದಿದ್ದಾರೆ ಅದನ್ನ ಅಂತ ಅಲ್ಲಿ ಆಪರೇಷನ್ಸ್ ಅಲ್ಲಿ ಇರೋರು ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಬಟ್ ಎಸ್ I T ಅವರು ಒಪ್ಕೊಂಡ್ಲಿಕ್ಕೆ ತಯಾರಿಲ್ಲ. ಅವ್ರು ಹೇಳ್ತಾರೆ ಇಲ್ಲ ಅಂತ. ಬಟ್ ಇವತ್ತಿಂದ ವಿಚಾರ ಹೊರಗಡೆ ಬಿಟ್ಟಿದ್ದಾರೆ ಅಂತಂದ್ರೆ ನಿನ್ನೆ ಸಾಕಷ್ಟು ವಿಚಾರಗಳು ಎಸ್ I T ಮೇಲೆ ಬೆಟ್ಟನ್ನ ತೋರಿಸಿ ಅನುಮಾನ ಮಾಡ್ತಾ ಇರ್ಬೋದು. ಒಂದು ಎಸ್ I T ಮಾರಾಟ ಆಗಿರ್ಬೋದು, ಎರಡನೇದು ಎಸ್ I T ಅವರು ಭೀಮನನ್ನ ಬೆದರಿಸಿ ಬೇಕು ಅಂತ ಬೇರೆ ಜಾಗ ಅಂತ ಇರ್ಬೋದು, ಅಥವಾ ಭೀಮನೇ ಅಲ್ಲ, ಅಲ್ಲಿರೋನು ಭೀಮನೇ ಅಲ್ಲ ಅನ್ನೋ ಕೂಡ ಸಿ ನ್ಯಾಚುರಲಿ ಏನೂ ಸಿಕ್ಕಿಲ್ಲ ಏನೂ ಸಿಕ್ಕಿಲ್ಲ ಅಂತ SIT ಅವರು ಯಾವುದೇ ರೀತಿಯ ಇನ್ಪುಟ್ಸ್ ಕೊಟ್ಟಿಲ್ಲ ಅಂದಾಗ ನ್ಯಾಚುರಲಿ SIT ಅವ್ರ ಮೇಲೆ ಅನುಮಾನ ಬಂದೇ ಬರುತ್ತಲ್ವಾ? ಯಾಕಂದ್ರೆ ದಣಿಗಳ ಆ ದಣಿಗಳ ಹತ್ರ ಕೋಟ್ ಸಾವಿರಾರು ಕೋಟಿ ದುಡ್ಡಿದೆ. ಒಂದ್ ಎರಡು ಎರಡು ಆಂಬ್ಯುಲೆನ್ಸ್ ತುಂಬಾ ಕಳ್ಸಿದ್ರೆ ಐದ್ ಸಾವಿರ ಕೋಟಿ, ಎರಡು ಆಂಬ್ಯುಲೆನ್ಸ್ ತುಂಬಾ ಕಳ್ಸಿದ್ರೆ ಸೋ ಸೋಲ್ಡ್ ಔಟ್. ಹಂಗೇನೋ ಆಗಿಬಿಟ್ರೆ ನಮ್ಮ SIT ಅವರು ಅಂತ ಒಂದು ಅನುಮಾನ ಇತ್ತು. But whatever it is there, ಇವತ್ತಿನ ರಿಕವರಿ ಏನಿದೆ, ಸೈಟ್ ರಿಕವರಿ, ಎಕ್ಸುಮೇಷನ್ ರಿಕವರಿ ಏನಿದೆ, it's a fantastic one. Officially body has been exhumated and successfully exhumate ಆಗಿದೆ, ಇದೊಂದು ಕನ್ಫರ್ಮ್ಡ್. ಬಟ್ ನಿನ್ನೆ ಮೊನ್ನೆ ವಿಚಾರಕ್ಕೆ ಬಂದಾಗ ನಾಲ್ಕು ಬಾಡಿಗಳು ಪ್ರತಿ ದಿವಸ ಎರಡೆರಡಂತೆ ನಾಲ್ಕು ಬಾಡಿಗಳು ಎಕ್ಸುಮೇಷನ್ ಆಗಿದೆ. ಬಟ್ SIT ಅವರು ಕನ್ಫರ್ಮ್ ಮಾಡ್ತಾರ. But S I T has confirmed officially ಆ ಆ PAN card, I D card ಮತ್ತೆ ಆ ಹೆಣ್ಣು ಮಗಳ ಜಾಕೆಟ್ ಮತ್ತೆ I think bag ಅನ್ನ ಕನ್ಫರ್ಮ್ ಮಾಡಿದಾರೆ, ಎಸ್ ಸಿಕ್ಕಿದೆ ಅಂತ. ಬಟ್ SIT ಅವರು ಸಮ್ವೇರ್ ಅವರು ಅದನ್ನ ನಾಲ್ಕು ಬಾಡಿ ಸಿಕ್ಕಿರೋದನ್ನ ಅಲ್ಲಿ ಎಕ್ಸುಮೇಟ್ ಮಾಡ್ತಾರಂತ ವ್ಯಕ್ತಿಗಳೇ ನಮಗೆ ಕನ್ಫರ್ಮ್ ಮಾಡಿದ್ದಾರೆ. But still S I T ಅವರು ಒಪ್ಕೊಳಕ್ಕೆ ರೆಡಿ ಇಲ್ಲ. Whatever it is there, but today's it's a break. ಇವತ್ತು ಲಾಸ್ಟ್ ಬಾಲ್ಗೆ ಸಿಕ್ಸ್ ಹೊಡೆದಷ್ಟೇ ಖುಷಿ ಆಗ್ತಾ ಇದೆ. ಆರ್ ಸಿ ಬಿ ಕಪ್ಪನ್ ತಗೊಂಬಂದು ಡಿ ಕೆ ಶಿವಕುಮಾರ್ ಸೆಲೆಬ್ರೇಟ್ ಮಾಡಿದಷ್ಟೇ ಖುಷಿ ಆಗ್ತಾ ಇದೆ. ಬಟ್ ಒಂದಂತೂ ಸತ್ಯ, ಅಶೋಕನ್ ಪಟಾಕಿ ಹಚ್ಚೋದ್ ನಾವೇ ಆಗ್ಬೇಕಾಗಿತ್ತು, ಹಚ್ಚಿದೀವಿ. Whatever it is there, and I think it's a great break even. ಇಷ್ಟೆಲ್ಲ ನಾವೆಲ್ಲ ನಿಷ್ಠೆಯಿಂದ ರಾತ್ರಿ ಹಗಲು ನೋಡದೆ ಕಷ್ಟಪಟ್ಟು ನೀವು ನಾವೆಲ್ಲರೂ ಕೂಡ ಸರ್ಕಾರದ ಮೇಲೆ ಸತತವಾಗಿ ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಹಾಕಿದ್ದಕ್ಕೆ I am sure today it's celebration. Official ಆಗಿ ಇವತ್ತಿನ ಸಿಕ್ಕಂತ ಬಾಡಿನ SIT ಅವರು ಒಪ್ಕೊಳ್ತಾ ಇದ್ದಾರೆ. ಬಟ್ ನಿನ್ನೆ ಮೊನ್ನೆ ಸಿಕ್ಕಂತ ನಾಲ್ಕು ಬಾಡಿಗಳ ಬಗ್ಗೆ SIT ಅವರು ಬಾಯಿ ತೆಗಿತಾ ಇಲ್ಲ. ಕಾರಣ ನಮಗೂ ಗೊತ್ತಾಗ್ತಾ ಇಲ್ಲ. ಯಾರೋ ಕಳ್ಳ ಇಲ್ಲ ಬಿಡಿ, ಓಕೆ. ಅವ್ನ್ ಬಾಡಿ ಊತ ಹಾಕಿದ್ದಾನೆ. ಊತ ಹಾಕ್ಬೇಕಾರೆ ಮ್ಯಾನೇಜರು ಮ್ಯಾನೇಜರ್ ದಣಿ ದಣಿ ಅವ್ರ ಮ್ಯಾನೇಜರ್ ಹೇಳ್ತಾ ಇದ್ದ, ಯಾರೋ ಹಾಕಿದ್ರು ಎಣೆಗಳ ಮೇಲೆ, ಆ ಎಣೆಗಳ ಮೇಲೆ ಒಡವೆ ಕದಿಯೋನು ಅಂತ. ಪರವಾಗಿಲ್ಲ, ಅವನು ಒಡವೆ ಕದ್ರು ಪರವಾಗಿಲ್ಲ, ಸತ್ಯ ಹೇಳಿದಾನೆ. ಇಷ್ಟು ದೊಡ್ಡ ಆ ಸಾವಿನ ಹತ್ಯಾಕಾಂಡಕ್ಕೆ ಕೀ ಆಗಿದ್ದಂತ ಭೀಮಾ ಇವತ್ತು ನಿಜವಾಗ್ಲೂ ಕ್ಲಾಸ್ ಒನ್ ವ್ಯಕ್ತಿ ಆಗಿದ್ದಾನೆ. ಕಾರಣ ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ಹತ್ಯಾಕಾಂಡವನ್ನ ಜನರ ಮುಂದೆ ತರುವಂತ ಕೆಲಸ ಆಗಿದೆ. ಏನೋ whatever it is there, we believe that yes, ಸತ್ಯ ಇನ್ನ ಹೊರಗಡೆ ಬರುತ್ತೆ. But the most important point ಏನು ಅಂತಂದ್ರೆ, ಹದಿಮೂರನೇ ಪಿಟ್ಟಲ್ಲಿ ಹದಿಮೂರನೇ ಪಿಟ್ಟಲ್ಲಿ ಒಂದಕ್ಕಿಂತ ಜಾಸ್ತಿ ಶವಗಳನ್ನ ಊತಾಕಿದಾರಂತೆ. ಎಂಟೈರ್ ಕಾನ್ಸಂಟ್ರೇಷನ್ ಭೀಮಂದ್ ಅದೇ ಇತ್ತು, ಹದಿಮೂರನೇ ಪಿಟ್ ಓಪನ್ ಮಾಡಿ ಮಾಡಿ ಅಂತ. ಬಟ್ ರ್ಯಾಂಡಮ್ ಆಗಿ SIT ಅವರು ಅದೇ ಒಂದು ಎರಡು ಮೂರ್ ನಾಲ್ಕು ಈ ತರ ಮಾಡ್ಕೊಂಡ್ ಬರ್ತಾ ಇದ್ರೆ what ever it is, ಕೆಲಸ ಆಗ್ಬೇಕು, ಕೆಲಸ ಆಗಿದೆ. ಅಂಡ್ ಇವತ್ತು ಅಫಿಷಿಯಲ್ ಆಗಿ ಒಂದು ಒಂದು ಬಾಡಿ ಸಿಕ್ಕ ಹಾಕೊಂಡಿದೆ. ಕಂಗ್ರಾಚುಲೇಷನ್ಸ್. ನಿನ್ನೆ ಮೊನ್ನೆ ನಾಲ್ಕು ಬಾಡಿ ಸಿಕ್ಕ ಸಿಕ್ಕಿದೆ ಅಂತ ಮಾಹಿತಿ ಇದೆ, ಅಲ್ಲಿ ತೆಗ್ದಿರೋರೇ ಹೇಳ್ತಾ ಇದಾರೆ. ಬಟ್ SIT ಅವರು ಒಪ್ಕೊಳಕ್ಕೆ ರೆಡಿ ಇಲ್ಲ. Still will verify it, no not an issue. But congratulations. And Pranab Mohanty ಅವರು, ನಾನು ಸೆಂಟ್ರಲ್ ಡೆಪ್ಯುಟೇಷನ್ಗೆ ಹೋಗಲ್ಲ, ಸ್ಟೇಟ್ ಅಲ್ಲೇ ಇರ್ತೀನಿ ಅಂತ ಹೇಳಿರುವಂತ ಮಾಹಿತಿಯನ್ನ ಮಾಧ್ಯಮಗಳಾಗ್ತಾ ಇದ್ರು. ಅವ್ರನ್ನ ಕಳ್ಸಲ್ಲ ನಾವು, SIT ಕೆಲಸ ಮುಗಿಯೋರ್ಗು ಅವ್ರನ್ನ ಕಳ್ಸಲ್ಲ, ಸಿಂಪಲ್. ಓಕೆ, ಕಳ್ಸಿದ್ರೆ ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ವಿರುದ್ಧ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಹೇಳುತ್ತಾ ಈ live ಅನ್ನ ಮುಗಿಸ್ತಾ ಇದ್ದೀನಿ. Thanks a lot. ಇನ್ನೂ ಹೆಚ್ಚಿನ ಮಾಹಿತಿ ಬಂದಾಗ ನಿಮ್ಮ ಜೊತೆ ಬಂದೇ ಬರ್ತೀವಿ. ಒಂದಂತೂ ನಿಜ, ಇಟ್ಟ ಹೆಜ್ಜೆನ ವಾಪಸ್ ಇಡೋದಿಲ್ಲ, ಆಮೇಲೆ ತೊಟ್ಟ ಬಾಣವನ್ನು ಮತ್ತೆ ತೊಡೋದಿಲ್ಲ. ಬಟ್ ಬಾಣ ಬಿಟ್ರೆ ವಾಪಸ್ ತಗೊಳಲ್ಲ. ಈ ಬಾಣ ಕೊಟ್ಟಿದ್ದೀವಿ, ಸರಿಯಾಗಿ ಹೊಡೆದಿದೆ, ಆಯ್ತಾ. ಏನೇ ಇನ್ನೊಂದು ಹದಿನೈದು ದಿವಸದಲ್ಲಿ ಏನೋ ಒಂದು ಗತಿ ಆಗ್ತದೆ. ನಿನ್ನೆನೆ ನಾನು ಹೇಳಿದೆ, ನಿನ್ನೆ ರಾತ್ರಿನೇ ಒಂದಷ್ಟು ಪೋಸ್ಟ್ ಮಾಡಿದ್ವಿ. ನಿನ್ನೆನೆ ನಾಲ್ಕು ನಾಲ್ಕು ಬಾಡಿ ಎಕ್ಸುಮೇಟ್ ಆಗಿದೆ ಅಂತ ನಿನ್ನೆನೆ ಒಂದಷ್ಟು ಸೋರ್ಸ್ ಕನ್ಫರ್ಮ್ ಮಾಡಿದೆ. ಇವತ್ತು ಅದೇ ಸೋರ್ಸ್ ಕನ್ಫರ್ಮ್ ಮಾಡಿದೆ, ನಾಲ್ಕು ಬಾಡಿ ಸಿಕ್ಕಿದೆ ಅಂತ. ಪ್ರೆಷರ್ SIT ಮೇಲೆ ಜಾಸ್ತಿ ಇದೆ, ಹಾಗಾಗಿ ಇವತ್ತು ಸಿಕ್ಕಿರೋ ಬಾಡಿನ ಅವರು ಎಸ್ ಅಂತ ಒಪ್ಕೊಂಡಿದ್ದಾರೆ. ಆ ಸಿಕ್ಕಿರುವಂತ I D card, PAN card, blouse ಅದನ್ನು ಒಪ್ಕೊಂಡಿದ್ದಾರೆ. So it's a great break even. Thanks a lot Kannadiga, ನಿಮ್ಮ ಪ್ರಯತ್ನ, ನಿಮ್ಮ ಜೊತೆ ನಿಮ್ಮ ಜೊತೆ ನನ್ನ ಕತೆ ಏನೋ. Thanks a lot. ಈ ಜರ್ನಿ ಹೀಗೆ ಇರಲಿ, ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ನಮ್ ಜೊತೆ ಕೈ ಜೋಡಿಸ್ತಾ ಇರಿ. ಸಣ್ಣ ಪುಟ್ಟ ತಪ್ಪಾಗುತ್ತೆ, ನಾನು ಮಾತಾಡೋದ್ರಲ್ಲಿ ಕೆಲವೊಂದು ತಪ್ಪುಗಳಾಗಿರಬಹುದು, ನಾನೇನು ಅದನ್ನ ಹೇಳ್ತಾ ಇಲ್ಲ. ಯಾರಿಗಾರು ಹರ್ಟ್ ಆಗಿರೋ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಲ್ಲ, I am A person, ಸೋತು ಸತ್ತು ಬೆಳೆದಂತ ವ್ಯಕ್ತಿ ನಾನು, ಅವಮಾನಗಳಿಂದ ಬಂದಂತ ವ್ಯಕ್ತಿ. ಓಕೆ, ನನ್ ತಪ್ಪಿಲ್ಲ ಅಂದ್ರೂ ಕೂಡ ನಾನು ಕ್ಷಮೆಯನ್ನ ಕೇಳಿ ನಾನು ಎಲ್ಲೂ ಕೂಡ ನನ್ನನ್ನ ದೇವರು ಅಥವಾ ದಿವ್ಯಶಕ್ತಿ ಎಲ್ಲೂ ಕೂಡ ತುಳಿದಾಕಿಲ್ಲ, ಚೆನ್ನಾಗಿ ಬೆಳೆಸಿದೆ. ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ನಾನೊಂದು ವಿಡಿಯೋ ಮಾಡಿದ್ರೆ ಯಾವ ಚಾನಲ್ ಅಲ್ಲೂ ಕೂಡ ಅಷ್ಟು ಶೇರ್ ಆಗಲ್ಲ, ಅಷ್ಟು ವ್ಯೂಸ್ ಆಗಲ್ಲ, ಶೇರ್ ಆಗ್ತಾ ಇದೆ. ಆ ನಿಯತ್ತನ್ನ ಕರ್ನಾಟಕದಲ್ಲಿ ನಾನು ಮೇಂಟೈನ್ ಮಾಡಿದ್ದೀನಿ. ಓಕೆ, ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇದೆ. Thanks a lot. Dharmasthala ಹತ್ಯಾಕಾಂಡಕ್ಕೊಂದು ಒಂದು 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 ರೂಪರೇಷ ಸಿಗುವಂತ ಎಲ್ಲ ಸಾಧ್ಯತೆಗಳಿದೆ. ನಾನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೇಳೋದೇನು ಅಂತಂದ್ರೆ, definitely if this goes on and ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರೆ ಅಕಸ್ಮಾತ್ ಕೊನೆಯಲ್ಲಿ ಉಳಿಯೋದು ಒಂದೇ ಪ್ರಶ್ನೆ, ಧರ್ಮಸ್ಥಳದವನ್ನ ಸರ್ಕಾರ ಮುಜರಾಯಿಯವರು ಅದನ್ನ ಆಡಳಿತಕ್ಕೆ ತಗೊಳ್ಬೇಕು. ಯಾಕಂತಂದ್ರೆ ಈ ರೀತಿ ಹತ್ಯಾಕಾಂಡ ಮಾಡ್ತಾರೆ, ಕಣ್ಮುಚ್ಕೊಂಡಿರುವಂತ ವ್ಯಕ್ತಿಗಳ ಕೈಯಲ್ಲಿ ಇದಿರಬಾರ್ದು, ತಪ್ಪಾಗುತ್ತೆ. ಧರ್ಮಸ್ಥಳದ ಮಂಜುನಾಥನಿಗೆ ಅಪಚಾರ ಇದೆಲ್ಲ ಆಗ್ತಾ ಇರೋದು. ಇದು ನಿಜವಾಗ್ಲೂ ಹೇಳ್ತೀನಿ, ಧರ್ಮಸ್ಥಳ ಮಂಜುನಾಥನೇ ಓಪನ್ ಮಾಡಿಸಿದಾನೆ ಇದನ್ನ. ಓಕೆ, ಆ ಮಂಜುನಾಥನ್ಗೆ ಬೇಜಾರಾಗಿದೆ. ಧನ್ಯವಾದಗಳು. Thanks a lot. Love you all. ಅಗೆಯುವ ಕಾರ್ಯ ಮತ್ತೆ ಅದರಿಂದ ಅದರಿಂದ ಪಳೆಯುಳಿಕೆಗಳನ್ನ ಹೊರತೆಗೆಯುವ ಕಾರ್ಯವನ್ನ SIT ಮಾಡ್ತಾ ಇದೆ. ಜೊತೆನಲ್ಲಿ ಈಗ ಅಪ್ಡೇಟ್ ಏನು ಅಂತಂದ್ರೆ, ಸಿಕ್ಸ್ತ್ ಪಿಟ್ ಅಲ್ಲಿ ಸ್ಕೆಲಿಟನ್, ಸತ್ತಿರುವಂತ ಸ್ಕೆಲಿಟನ್ ಸಿಕ್ಕಿದೆ ಅಂತ ಅಫಿಷಿಯಲ್ ವರದಿ ಇಲ್ಲ, ಒಂದು ಅನ್ಅಫಿಷಿಯಲ್ ವರದಿ, ಬಟ್ ಆದರೆ ಆರನೇ ಪಿಟ್ಟಲ್ಲಿ ಎಸ್ ಪಳೆಯುಳಿಕೆ ಸಿಕ್ಕಿದೆ. ಕಾರಣ ಇಷ್ಟೇನೆ, ಪಾಸಿಬಲಿ ಫುಲ್ ಟೈಟ್ ಆಗಿ ಎಸ್ ಐ ಟಿ ಅವರು ಯಾರಿಗೂ ಮಾಹಿತಿಯನ್ನ ಕೊಡದೆ ಇದನ್ನ ಎಕ್ಸುಮೇಷನ್ ಅನ್ನ ಮಾಡ್ತಾ ಇದ್ರು. ಯಾರಿಗೂ ನೆನ್ನೆ ಎರಡು ದಿವಸ ಯಾರಿಗೂ ಮಾಹಿತಿನ ಕೊಟ್ಟಿಲ್ಲ, ಮಾಧ್ಯಮದವ್ರಿಗೂ ಕೊಟ್ಟಿಲ್ಲ ಅನ್ಸುತ್ತೆ. ನೆನ್ನೆ ಸಿಕ್ಕಾಪಟ್ಟೆ ಇದರ ವಿಚಾರವಾಗಿ ಬೇರೆಯವ್ರನ್ನ ಕರ್ಕೊಂಡ್ಬಂದು ಮಾಸ್ಕ್ ಹಾಕೊಂಡು ಮಾಡ್ತಾ ಇರ್ಬೋದು, ಅಥವಾ ಎಸ್ ಐ ಟಿ ಅವ್ರೇನೋ ಸೇಲ್ಗಿಲ್ ಆಗ್ಬಿಟ್ರ, ಏನೂ ಸಿಕ್ಕಿಲ್ಲ ಅಂತಂದ್ರೆ ಆ ಪಳೆಯುಳಿಕೆ ಇಲ್ಲದ ಜಾಗದಲ್ಲಿ ಏನಾದ್ರೂ ಎಸ್ ಐ ಟಿ ಅವರು ಬೇಕು ಅಂತ ಹಾಕ್ಸಿ ದಿಕ್ ತಪ್ಸೋ ಕೆಲಸ ಮಾಡ್ತಾ ಇದ್ದಾರ, ಅಥವಾ ಆ ಮೂಮೆಂಟ್ ಅಲ್ಲೇ I think Pranab Mohanty ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಹಾಕಿದ್ರು. ಓ ಸೆಂಟ್ರಲ್ ಗೌರ್ಮೆಂಟ್ ಮೊಹಂತಿ ಅವ್ರನ್ನೆಲ್ಲ ಹಾಕ್ಬಿಟ್ಟು ಈ ಈ ಎಸ್ ಐ ಟಿ ನಲ್ಲಿ ಇರೋರ್ನೆಲ್ಲ ಏನಾದ್ರು ಖಾಸಗಿಸ್ಕೊಟ್ಟು ಕೊಂಡ್ಕೊಂಬಿಟ್ರ, ನಾನಾ ರೀತಿಯ ಅನುಮಾನಗಳು ನಿನ್ನೆ ಕಾಡ ಶುರು ಹಚ್ಕೊಂಡು ಪದೇ ಪದೇ ಮಾಧ್ಯಮದವರು ಏನೂ ಸಿಕ್ಕಿಲ್ಲ ಏನೂ ಸಿಕ್ಕಿಲ್ಲ ಅಂತ ಯಾವಾಗ ಅದನ್ನ ಮಾಡಿದ್ರು. ಅಲ್ಟಿಮೇಟ್ ಆಗಿ ನಾನು ಅಷ್ಟೇ ನೆನ್ನೆ ಅತಿ ಹೆಚ್ಚಿನ ವಿಡಿಯೋಗಳನ್ನ, ಪ್ರಶ್ನೆಗಳನ್ನ ಎಸ್ ಐ ಟಿಗೆ, ಸರ್ಕಾರಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಗೆ, ಮತ್ತೆ ನಾವು ಕೂಡ ನಿನ್ನೆಯಿಂದ ಕಾರ್ಯಾಚರಣೆ ಮಾಡಿದ್ವಿ. ನಿನ್ನೆ ಆವಾಗಲೇ ನಾನು ಹೇಳಿದೆ, ಅಲ್ಲಿ ಭೀಮಾನೇ ಅವನು, ಅದು ಕನ್ಫರ್ಮ್ ಸೋರ್ಸು, ನನಗೆ ಎಸ್ ಐ ಟಿ ಇಂದ ಕನ್ಫರ್ಮ್ ಸೋರ್ಸು, ಅವನು ಭೀಮಾ ಬಿಟ್ರೆ ಬೇರೆ ಯಾರನ್ನು ಕರ್ಕೊಂಡ್ ಬಂದಿಲ್ಲ. That is very very clear. ಆ ಆ ವಿಚಾರ ತುಂಬಾ ಕ್ಲಿಯರ್ ಆಗಿದೆ. ಈಗ ಆರನೇ ಪಿಟ್ಟಲ್ಲಿ ಆ ಒಂದು ಸ್ಕೆಲಿಟನ್ ಅಥವಾ ಪಳೆಯುಳಿಕೆ ಅಥವಾ ರಿಮೈನ್ಸ್ ಆಫ್ the body ಸಿಕ್ಕಿದೆ. ಅಂಡ್ ಅಫಿಷಿಯಲ್ ಆಗಿ ಎಸ್ ಐ ಟಿ ಹೇಳಿಲ್ಲ, ಬಟ್ ಆದರೂ ಇದು ಕನ್ಫರ್ಮ್ಡ್ ನ್ಯೂಸ್ ಅನ್ನೋದು ಪೊಲೀಸ್ ಸೋರ್ಸ್ ಇಂದ, S I T police source ಇಂದ ಗೊತ್ತಾಗ್ತಾ ಇದೆ. ಏನಕ್ಕೆ ಮೋಸ್ಟ್ಲಿ ನಿನ್ನೆ ಮೊನ್ನೆನೂ ಸಿಕ್ಕಿದೆ, ಅದನ್ನ ಎಸ್ ಐ ಟಿ ಅವರು ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಜನರಿಗೆ ದಿಕ್ ತಪ್ಪಿಸುವಂತ ವಿಚಾರಗಳನ್ನ, ಏನೂ ಸಿಕ್ಕಿಲ್ಲ ಅಂತ ವಿಚಾರಗಳನ್ನ ಮಾಧ್ಯಮ ಕೆಲವು ಮಾಧ್ಯಮಗಳು ಹರಿದಾಡ್ತಾ ಇದ್ರೆ people are in a big confusion. ಹಾಗಾಗಿ ಇವತ್ತು ಆರನೇ ಪಿಟ್ಟಲ್ಲಿ I think human skeleton ಅಥವಾ ಅಳಿದುಳಿದ ಕಳೆ ಬರಹ ಅಂತ ಕನ್ನಡದಲ್ಲಿ ಏನ್ ಹೇಳ್ತಾರೆ ಅದು ಸಿಕ್ಕಿದೆ ಅಂತ ಮಾಹಿತಿ ಇದೆ. Official confirmation S I T ಮಾಡಬೇಕಾಗಿದೆ. ನನಗೆ ಅನ್ಸುತ್ತೆ ಹದಿಮೂರು ಪಿಟ್ಟನ್ನ ಮಾರ್ಕ್ ಮಾಡಿದಾರಲ್ವಾ, ಹದಿಮೂರು ಪಿಟ್ಟನ್ನ ತೆಗೆದ ಮೇಲೆ ಕಂಪ್ಲೀಟ್ ಆಗಿ ಪಾಸಿಬಲ್ ಎಸ್ ಐ ಟಿ ಅವರು ಒಂದು ಪ್ರೆಸ್ ಬ್ರೀಫ್ ಅನ್ನೋ ಅಥವಾ ಪ್ರೆಸ್ ಮೀಟ್ ಅನ್ನೋ ಅಥವಾ ಸಾರ್ವಜನಿಕರ ಜೊತೆ ಹಂಚ್ಕೊಳೋ ಅಂತ ಕೆಲಸವನ್ನ ಮಾಡ್ತಾರೆ ಅಂತ. The biggest trouble what S I T ಅವರು ಸಮಸ್ಯೆ ಏನು ಅಂತಂದ್ರೆ ಕಂಟಿನ್ಯೂಸ್ ಆಗಿ ನಾನ್ ಸ್ಟಾಪ್ ಮಳೆ ಬರ್ತಾ ಇದೆ. ಮಳೆ ಬರ್ಲಿ, ಬಿರುಗಾಳಿ ಆಗ್ಲಿ, ಎಸ್ ಐ ಟಿ ಅವರು ಅಗಿಯೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತಾ ಇಲ್ಲ. ಹಂಗಾಗಿ the biggest the biggest break ಈಗ ಸಿಗ್ತಾ ಇರೋಂತ ಬಿಗ್ಗೆಸ್ಟ್ ಬ್ರೇಕ್ ಏನು ಅಂತಂದ್ರೆ ಆರನೇ ಪಿಟ್ಟಲ್ಲಿ ಪಳೆಯುಳಿಕೆ ಸಿಕ್ಕಿದೆ. And as per ಆಸ್ ಪರ್ ಭೀಮಾ ಹೇಳ್ತಾ ಇರೋ ಪ್ರಕಾರ ಆರನೇ ಪಿಟ್ ಅಂತ ಹೇಳಿಲ್ಲ ಅವನು, ಎಂಟನೇ ಪಿಟ್ಟು ಮತ್ತೆ ಹದಿಮೂರನೇ ಪಿಟ್ಟು. ಮೋಸ್ಟ್ ಇಂಪಾರ್ಟೆಂಟ್ is ಹದಿಮೂರನೇ ಪಿಟ್ಟು. ಹದಿಮೂರನೇದಲ್ಲಿ ಸಾಮೂಹಿಕವಾಗಿ ಆ, ಒಂದೇ ಪಿಟ್ಟಲ್ಲಿ ಸಾಕಷ್ಟು ಹೆಣಗಳನ್ನ ಊತಿದ್ದೇನೆ, ಅಲ್ಲಿ ಜಾಸ್ತಿ ಪಳೆಯುಳಿಕೆ ಇದೆ, ಅದನ್ನೇ ಮೊದಲು ಓಪನ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಎಸ್ ಐ ಟಿ ಅವರಿಲ್ಲ, ಆರ್ಡರ್ ವೈಸ್ ಬರ್ತೇವೆ, ಒನ್ ಟೂ ತ್ರೀ ಫೋರ್ ಅಂತ ಒಂದು ಆರ್ಡರ್ ಮಾಡಿದೀವಿ. ಆ, ಅದೇ ಪ್ರೋಸೆಸ್ ಅಲ್ಲಿ ನಾವು ಸೊ ಇಲ್ಲಿವರೆಗೂ ನಿನ್ನೆವರೆಗೂ ಒನ್ ಟು ಫೈವ್ ಆಯ್ತು, ಇವತ್ತು ಸಿಕ್ಸ್ತ್. ಹದಿಮೂರನೇ ಅನ್ನೋ ಪಿಟ್ಟಲ್ಲಿ ಆ, ಅತಿ ಹೆಚ್ಚಿನ I think ಜನರನ್ನ ಒಟ್ಟಿಗೆ ಅಥವಾ ಹೆಣಗಳನ್ನ ಒಟ್ಟಿಗೆ ಊತಿದ್ದಾನೆ ಅನ್ನೋದನ್ನ ಆ, ಹೇಳಿದಾನೆ. ಸೊ ತರ್ಟೀನ್ತ್ ಪಿಟ್ ಅಥವಾ ತರ್ಟೀನ್ತ್ ಸೈಟ್ ಏನಿದೆ, as per S I T the most important site, ಅಲ್ಲಿ ಒಂದಕ್ಕೂ ಹೆಚ್ಚು ಆ, ಶವಗಳನ್ನ ಈತ ಒಟ್ಟಿಗೆ ಊತ ಹಾಕಿದ್ದಾನೆ ಅಂತ ಮಾಹಿತಿ ಇದ್ರೆ. ಇನ್ಫ್ಯಾಕ್ಟ್ ಯಾರೋ ಹೇಳಿದ್ರು ಎಂಟು ಶವಗಳನ್ನ ಹದಿಮೂರನೇ ಪಿಟ್ಟಲ್ಲಿ ಹಾಕಿದೆ ಅಂತ. ನಾವು it is very premature even to imagine, but ಮಾಡಿರೋದಂತೂ ಸಿದ್ಧ ಸಿದ್ಧ. ಆ, ನಾವು ನಮ್ಮ ನಂಬಿಕೆಗಳು ಸುಳ್ಳಾಗಲಿಲ್ಲ. ಎಸ್ ಐ ಟಿಯನ್ನ ರಚನೆ ಮಾಡಿ ಆ, ಮುಖಕ್ಕೆ ಮಸಿ ಆಗುತ್ತೆ, ಇದೆಲ್ಲ ಸುಳ್ಳು ಅಂದಂತ ವ್ಯಕ್ತಿಗಳಿಗೆ, ಆಮೇಲೆ ವಿರೋಧ ಪಕ್ಷದ ಆ ರಸೋಕ ಪಟಾಕಿನಿಂದ ಹಚ್ಚೋರ್ ಮಾತ್ರ ನಾವೇ. ಯಾಕೆ ಅಂತಂದ್ರೆ ಸಿಕ್ಸ್ತ್ ಪಿಟ್ ಅಲ್ಲಿ ಸ್ಕೆಲಿಟನ್ ಸಿಕ್ಕಿದೆ, ಹ್ಯೂಮನ್ ರಿಮೈನ್ಸ್ ಸಿಕ್ಕಿದೆ, ಅವಶೇಷಗಳು ಸಿಕ್ಕಿದೆ. And that's a biggest break down. ಅದು ನಿಜವಾಗ್ಲೂ ಒಂದು ಅತ್ಯುನ್ನತವಾದಂತ ಆ, ಕಾರ್ಯ. ಅಶೋಕ, ವಿರೋಧ ಪಕ್ಷದ ನಾಯಕ ಅಶೋಕ, ನಿಂಗೆ ಹೇಳಿದ್ರೆ ಪಟಾಕಿ ನಿಂದು ಹಚ್ಚೋರ್ ನಾವು ಅಂತ ಹಚ್ಚಲೇಬೇಕು. ಅಶೋಕ, ಪಟಾಕಿ ನೀನ್ ಕೊಡಿಸ್ಲೇಬೇಕು ಇವಾಗ. ಯಾಕೆ ಅಂತಂದ್ರೆ ಒಂದು ಬಿಗ್ಗೆಸ್ಟ್ ಬ್ರೇಕ್ ಡೌನ್ ಆಗಿದೆ ಸಿಕ್ಸ್ತ್ ಪಿಟ್ ಅಲ್ಲಿ. We are mean the S I T has identified a skeleton, human remains, ಅವಶೇಷಗಳು ಸಿಕ್ಕಿದೆ. It's biggest ಒಂದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಎಸ್, ಸತ್ತೋಗಿದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಆದ್ರೆ ಇಷ್ಟೆಲ್ಲ ಪ್ರಯತ್ನಗಳ ನಡುವೆ ಆ, ನಮಗೆ ಈ ಒಂದು ಪಳೆಯುಳಿಕೆನ ಎಸ್ ಐ ಟಿ ಐಡೆಂಟಿಫೈ ಮಾಡಿದ. ಬಟ್ ಒಂದಂತೂ ನಿಜ, ಪಬ್ಲಿಕ್ ಪ್ರೆಷರ್ ಇದೇ ರೀತಿ ಮೇಂಟೈನ್ ಮಾಡಿ, ಯಾವುದೇ ಕಾರಣಕ್ಕೂ ಸಿಕ್ತು ಅಂತ ಕೋಲ್ಡ್ ಆಗ್ಬೇಡಿ. ಈ ಪಬ್ಲಿಕ್ ಪ್ರೆಷರ್ ಇದೇ ರೀತಿ ಇರಬೇಕು. ನಾನು ಕಳೆದ ಹದಿನೈದು ದಿವಸದಿಂದ non stop I am chasing. S I T ನ ಮಾಡಿಸೋದ್ರಿಂದ ಹಿಡಿದು, ಎಸ್ ಐ ಟಿನ ಆಕ್ಟಿವೇಟ್ ಮಾಡೋದ್ರಿಂದ ಹಿಡಿದು, ನನ್ನ ನೆನ್ನೆ ಮೊನ್ನೆ ಹೇಳಿದೆ, ತಾಳ್ಮೆ ಕಳ್ಕೊಂಬೇಡಿ, ಬಿಲೀವ್, ನಿಮ್ಮ ನಂಬಿಕೆ ಇರ್ಲಿ, ನಂಬಿಕೆ ಸುಳ್ಳಾಗಲ್ಲ, ಸಿಕ್ಕೇ ಸಿಗುತ್ತೆ, ಸಿಕ್ಕಿದೆ. ಇವತ್ತು ಆರನೇ ಪಿಟ್ಟಲ್ಲಿ ಆ, ಪಳೆಯುಳಿಕೆ ಸಿಕ್ಕಿದೆ. ಆ, ಸ್- ಇದು ನಿಜವಾಗ್ಲೂ ನ- ಕೋಟ್ಯಾಂತರ ಕಣ್ಣುಗಳು, ಕೋಟ್ಯಾಂತರ ಮನಸ್ಸುಗಳು ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಬೇಕು. ಆಮೇಲೆ ಖಂಡಿತವಾಗಿ ಅವನು ಯಾರೋ ಬೆಳಗ್ಗೆ ಬಿ ಸಿ ಪಾಟೀಲ್ ಹಾಕಿದ್ದ, ಮಾನಸಿಕ ಅಸ್ವಸ್ಥ ಅಂತೆ. ಲೋ ಯಜಮಾನ ಬಿ ಸಿ ಪಾಟೀಲ್, ಮುಂಚೆ ಪೊಲೀಸಪ್ಪ ಆಗಿದೆ, ರಾಜಕಾರಣಿ ಆಗ್ಬಿಟ್ಟೆ, ಇದ್ದಕ್ಕಿದ್ದಂಗೆ ತಲೆ ತಿರುಗ್ಬಿಡ್ತಲ್ಲ. ಕಂಡೋರ್ ಹೆಣ್ಮಕ್ಳು, ನಿಮ್ಮನೆ ಹೆಣ್ಮಕ್ಳಾಗಿದ್ರೆ ಬಿ ಸಿ ಪಾಟೀಲ್ ಹೇಳ್ದ ಆ ಆ ಭೀಮನಿಗೆ ಮಾನಸಿಕ ಅಸ್ವಸ್ಥ, ತಲೆನ ಚೆಕ್ ಮಾಡಿಸಿ ಅಂತ.
ಬಿ ಸಿ ಪಾಟೀಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಸೇರ್ಕೊಂಡು ನಿನ್ ತಲೆನ ಚೆಕ್ ಮಾಡಿಸ್ಕೋ, ಮತ್ತೆ ಮತ್ತೆ ಚೆಕ್ ಮಾಡಿಸ್ಕೋ. ಬಿಲ್ ಬೇಕಾದ್ರೆ ಭಿಕ್ಷೆ ಎತ್ಬಿಟ್ಟು ಕರ್ನಾಟಕದಲ್ಲಿ ನಾವೇ ನಿಂಗೆ ಕೊಟ್ಬಿಡ್ತೀವಿ ಆ ಬಿಲ್ಲನ್ನ, ನಿನ್ ಕೈಯಿಂದ ಖರ್ಚು ಮಾಡ್ಕೊಂಬೇಡ. ಈ ರೀತಿ ಮಾನಸಿಕ ಅಸ್ವಸ್ಥರಂತ ಅಥವಾ ಮಾನಸಿಕ ಹಿನ್ನೆಲೆ ಇರುವಂತ ವ್ಯಕ್ತಿಗಳು ಅಧಿಕಾರಕ್ಕೆ ಬರೋದು, ಎಂ ಎಲ್ ಎ ಆಗೋದು, ಈ ರೀತಿ ಬಾಯಿ ಮುಚ್ಕೊಂಡ್ ಕೂತ್ಕೊಳೋದು ನೋಡ್ರಿ. ವಿರೋಧ ಪಕ್ಷದವರು ಏನು ಮಾಡ್ಲಿಲ್ಲ, ಎಷ್ಟು ಅಡ್ಡ ಹಾಕಬೇಕು ಅಷ್ಟು ಅಡ್ಡಾನ ಹಾಕಿದ್ರು. ಆಮೇಲೆ ಇನ್ನೊಂದು ಹೇಳ್ತೀನಿ, ಯಾವಾಗ ಹಿಂದೂ ಕೇರಳ ಸರ್ಕಾರ, ಮುಸ್ಲಿಮು ಕೇರಳ ಸರ್ಕಾರ ವರ್ಕೌಟ್ ಆಗಿಲ್ಲೋ, ಪ್ರಣಬ್ ಮೊಹಂತಿನ ಏನೋ ಸಿಬಿಐಗೆ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಕೇಂದ್ರ ಸರ್ಕಾರ ಎತ್ತಾಕ್ಸಿ ಒಟ್ನಲ್ಲಿ ಸಮಾವ್ ಈ ಒಂದು ಎಸ್ ಐ ಟಿ ಕಾರ್ಯಾಚರಣೆಯನ್ನ ನಿಲ್ಲಿಸಬೇಕಂತ ಎಲ್ಲಾ ಪ್ರಯತ್ನವನ್ನ ಬಿಜೆಪಿ ಕಾಂಗ್ರೆಸ್ ಮಾಡಿದೆ. ಜೆಡಿಎಸ್ ಅವರು ಎಲ್ಲೂ ಕಾಣಿಸ್ಲಿಲ್ಲ, ಬಟ್ ಮೌನ ಕೂಡ ಒಳ್ಳೇದಲ್ಲ ಜೆಡಿಎಸ್ದು. ಬಟ್ ಅಲ್ಟಿಮೇಟ್ಲಿ ಇವತ್ತೇನಾದ್ರೂ ಈ ಒಂದು ಪಳೆಯುಳಿಕೆಗಳು ಸಿಕ್ಕಿದ್ದು ನಿಜವಾಗ್ಲೂ ನಾವು ಸಂಭ್ರಮಿಸಬೇಕಂದ್ರೆ ಅಲ್ಟಿಮೇಟ್ ಆಗಿ ಜನಗಳ ಪ್ರಯತ್ನ, ಜನಗಳ ಒಂದು ಅಟ್ಯಾಚ್ಮೆಂಟ್ ಈ ಕೇಸ್ ಬಗ್ಗೆ, ಆಮೇಲೆ ನಮ್ಮಂತವರ ಧ್ವನಿ. ಯಾಕಂದ್ರೆ it was not a easy. ನನಗೆ ಎಂತೆಂದ ಕಾಲ್ ಬರ್ತದೆ ಗೊತ್ತೇನ್ರಿ, ದಿನಕ್ಕೆ ಕಡಿಮೆ ಅಂದ್ರೆ ಒಂದ್ ಎರಡು ಸಾವಿರ ಕಾಲ್ ಬರ್ತದೆ. ಎಷ್ಟು ನೈಂಟಿ ಪರ್ಸೆಂಟ್ ಸಾಧ್ಯವಾದಷ್ಟು ಕಾಲ್ಗಳನ್ನು ತಗೊಳ್ತಾ ಇದ್ದೀವಿ. We are trying to answer them. ಅದ್ಯಾವ್ದೋ ಒಂದು ಯಾವ್ದೋ ಗೊತ್ತಾ ಗೊತ್ತಿಲ್ತಾರೆ ಯಾವ್ದೋ ಒಂದು ಪದ ಬಂದ್ಬಿಡ್ತು, ಅದ್ ಯಾವ್ದೋ ಜಾತಿ ಬಗ್ಗೆ ಅಂತ ಹೇಳಿದ್ರು. I place my apology repeatedly because ನಾನು ಯಾರನ್ನೂ ಹರ್ಟ್ ಮಾಡೋಂತ ಅವಶ್ಯಕತೆ ಇಲ್ಲ. ಆಮೇಲೆ ನಮ್ಗೆ the main target is ಈ ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕಾದ ಹೊರತು ನಮ್ಗಳಿಗೆ ವಿ we are not, ನಮ್ಗೆ ಯಾರನ್ನು ಏನಂದ್ ಏನಾಗ್ಬೇಕಾಗಿಲ್ಲ ಗುರು. ಹೇಳದ್ನಲ್ಲ, ಸತ್ತು ಸೋತು ಗೆದ್ದ ಮಗ ನಾನು, ಸತ್ತು ಸೋತು ಸತ್ತು ಸೋತು ಗೆದ್ದ ಮಗ ನಾನು. ಹಾಗಾಗಿ ಅವಮಾನಗಳಿಂದನೇ ಬೆಳೆದವನು ನಾನು. ನನ್ನನ್ನ ದೂಷಿಸಿನೇ ಬೆಳೆಸಿದ್ರು, ಅವಮಾನಗಳಿಂದನೇ ಬೆಳೆದೆ, ಕಣ್ಣೀರಾಗ್ತಾನೆ ಬೆಳ್ಕೊಂಬಂದೆ, ಬೇಜಾರ್ ಮಾಡ್ಕೊಂಡೇ ಬೆಳ್ಕೊಂಬಂದೆ. ನನ್ನ ಬೇಜಾರಿಗೆ, ನನ್ನ ಕಣ್ಣೀರಿಗೆ ಅದು ಮೋಸ್ಟ್ಲಿ ನನಗೆ ಗೊತ್ತು. ಬಟ್ ಒಂದಂತೂ ನಿಜ, ನಾನು ಹೇಳ್ದಲ್ಲ, ನೆಗೆಟಿವ್ ಅಲ್ಲಿ ಬೆಳೆದಂತ ವ್ಯಕ್ತಿ ನಾನು. ಆಮೇಲೆ ಯಾರೋ ಹಾಕಿದ್ರು, ಒಂದ್ ಸರಿ ತಗೊಂಡ್ರೆ ಅದೇನೋ ದೇವ್ರು ಅಂತಂದ್ರು, ನನ್ನ ಬಾಯಲ್ಲಿ ಹೇಳಕ್ ಹೋಗಲ್ಲ. I don't compare my, but one thing is certain, ನಾನು ಏನಾದ್ರು ತಗೊಂಡ್ರೆ ರಾತ್ರಿ ನಿದ್ದೆ, ನಾನು ರಾತ್ರಿ ಬೆಳಗ್ಗೆ ನಿದ್ದೆ ಮಾಡಲ್ಲ. ಅಲ್ಟಿಮೇಟ್ ಆಗಿ ಆ ಕೆಲಸ ಆಗ್ಲೇಬೇಕು. And today is the great day. ನಾನು ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವ್ರು ಕೇಳೋದೇನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಆ ಮೊಹಂತಿ ಅವರನ್ನ, Mohanty S I T chief Mohanty ಅವರನ್ನ ಆ ಕರ್ನಾಟಕದಿಂದ ಯಾವುದೇ ಕಾರಣಕ್ಕೂ ರಿಲೀವ್ ಮಾಡಬೇಡಿ. ಈ ಕೇಸು ಕಂಪ್ಲೀಟ್ ಆಗೋವರೆಗೂ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಅವರು ನಿಯತ್ ಇವಾಗ ತೋರಿಸ್ಬೇಕು, ಕಾಂಗ್ರೆಸ್ಸಿನ ನಿಯತ್ತನ್ನ ಈಗ ತೋರಿಸ್ಬೇಕು. ಯಾಕೆ ಅಂತಂದ್ರೆ ಪ್ರಣಬ್ ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಕೇಂದ್ರ ಸರ್ಕಾರ ಲಿಸ್ಟಿಂಗ್ ಮಾಡಿದೆ.
ಲಿಸ್ಟಿಂಗ್ ಮಾಡಿ ಅವ್ರ ಹೆಸರನ್ನ ಹಾಕಿದೆ. ಈಗ ನಾವು ಕೇಳೋದೇನು ಅಂತಂದ್ರೆ, ಈ ಎಸ್ I T ತನಿಖೆ ಮುಗಿಯೋವರೆಗೂ ಪ್ರಣಬ್ ಮೊಹಂತಿ ಅವರನ್ನ ಕೇಂದ್ರ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಕಾರಣಕ್ಕೂ ಅವರನ್ನ ಈ ಎಸ್ I T ಇಂದ ರಿಲೀವ್ ಮಾಡಂಗಿಲ್ಲ. ಈ ಕೇಸ್ ಮುಗಿದ ಮೇಲೆನೆ ಪ್ರಣಬ್ ಮೊಹಂತಿ ಅವರನ್ನ ಬೇಕಾದ್ರೆ ರಿಲೀವ್ ಮಾಡ್ಕೊಳ್ಳಿ. ಈ ಎಸ್ I T ತನಿಖೆ ಮಾಡೋವರೆಗೂ ಅಕಸ್ಮಾತ್ ಕಾಂಗ್ರೆಸ್ ಸರ್ಕಾರ ರಿಲೀವ್ ಮಾಡಿದ್ರೆ ಖಂಡಿತವಾಗಿ ನೀವು ಕರ್ನಾಟಕದ ಆರು ಕೋಟಿ ಜನರಿಗೆ ದ್ರೋಹ ಬಗ್ದಂಗೆ. ಕಾಂಗ್ರೆಸ್ ಅವ್ರ ಜ್ಞಾಪಕ ಇಟ್ಕೊಳ್ಳಿ. ಡಿ ಕೆ ಶಿವಕುಮಾರ್ ಬಂದು ಏ ಅವ್ರು ಹೇಳ್ರೆ ಹೇಳ್ಕೊಳ್ಳಿ, ಯಾಕಂದ್ರೆ ಡಿ ಕೆ ಶಿವಕುಮಾರ್ ಇಂಟರ್ವ್ಯೂನ್ ಆಗೋದು ಜಾಸ್ತಿ. ಡಿ ಕೆ ಶಿವಕುಮಾರ್ ಅವರೇ, ಪ್ರಣಬ್ ಮೊಹಂತಿ ಅವರನ್ನ ಯಾವುದೇ ಕಾರಣಕ್ಕೂ ಈ ಎಸ್ I T ಇಂದ ಈ ಒಂದು ತನಿಖೆ ಮುಗಿಯೋವರೆಗೂ ರಿಲೀವ್ ಮಾಡಂಗಿಲ್ಲ. ರಿಲೀವ್ ಮಾಡಿದ್ರೆ ಆರು ಕೋಟಿ ಕನ್ನಡಿಗರಿಗೆ, ಆರು ಕೋಟಿ ನಾಗರಿಕರಿಗೆ, ಆರು ಕೋಟಿ ಸಿಟಿಸನ್ಸ್ಗೆ ಕಾಂಗ್ರೆಸ್ ಸರ್ಕಾರ ದ್ರೋಹ ಮಾಡಿದ ರೀತಿ. ಹಾಗಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಪ್ಲೀಸ್ do not relieve ಇವರನ್ನ ರನ್ನ ಪ್ರಣಬ್ ಮೊಹಂತಿ ಅವರನ್ನ ಈ ಕೇಸ್ ಮುಗಿಯೋವರೆಗೂ ರಿಲೀವ್ ಮಾಡಕ್ ಹೋಗ್ಬೇಡಿ. Is an asset to this S I T. ಇವತ್ತೇನಾದ್ರೂ ಇಷ್ಟು ಸ್ಪೀಡ್ ಆಗಿ, and thanks a lot S I ಟಿಯ ಮುಖ್ಯಸ್ಥರಾದಂತ ಪ್ರಣಬ್ ಮೊಹಂತಿ ಅವರೇ, S I T office address ಅನ್ನ ಹಾಕಿದ್ದೀರಾ, ನಿಮ್ಗೆ ಪೋಸ್ಟ್ ಅಲ್ಲಿ ಮಾಹಿತಿಗಳು ಬರ್ತದೆ. ಎಸ್ I T office ನ ವಾಟ್ಸ್ಆಪ್ ಕೊಟ್ಟಿದ್ದೀರಾ, ವಾಟ್ಸ್ಆಪ್ಗೂ ಕೂಡ ಸಾಕಷ್ಟು ಮಾಹಿತಿಗಳನ್ನ ಎಷ್ಟೋ ಜನ ಕಳಿಸ್ಬೇಕು ಅಂತಿದ್ದಾರೆ. ನಾನು ಅವ್ರಿಗೆ ಅದನ್ನ ಹಾಕಿದ್ದೀನಿ. They will forward it to you. And thanks a lot. ಮೂರು ದಿನಗಳ ಅದೇ ಹೇಳ್ದಲ್ಲ, ತಾಳಿದವನು ಬಾಳಿಯಾನು. ನಮ್ಗೆ ತಾಳ್ಮೆ ತುಂಬಾ important. The most important is ಇಲ್ಲ ಇಲ್ಲ ಇರ್ಲಿ ಬಿಡಿ. ಅಲ್ಲ ಅಲ್ಲ ಯಾರ್ಯಾರು ಅಡ್ಡ ಬಂದು, ಭಟ್ಟ ಅಡ್ಡ ಬಂದ, ವಿಶೇಷ ಭಟ್ಟ ಅಡ್ಡ ಬಂದ, ವಸಂತ್ ಗಿಳಿಯಾರ್ ಬಂದ, ಕಿರಿಕ್ ಕೀರ್ತಿ ಬಂದ, ಅವನ್ ಯಾರೋ ಗೂಗಲ್ ಪೇಮೆಂಟ್ ಅವ್ನ್ ಬಂದ, ಆಮೇಲೆ ಎಸ್ I ಟಿನ ಮಾಡೋದೇ ಇಲ್ಲ ಅನ್ಬಿಟ್ರು. ಎಸ್ I ಟಿನ ಮಾಡ್ಸೋದು, ಎಸ್ I T ಮಾಡಿದ್ರು ಎಸ್ I T ಅವ್ರು ಹೋಗಲ್ಲ ಅನ್ಬಿಟ್ರು. ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾ ಇದೆ. ಆದ್ರೂ ಕೂಡ ಆರನೇ ಪಿಟ್ಟಲ್ಲಿ ನಮಗೆ ಬೇಕಾದಂತ ವಿಚಾರ ಸಿಕ್ಕಿದೆ ಅಂತ ಹೇಳುತ್ತಾ, whatever it is there, and I congratulate, ನಾನು ನಿಮ್ಮನ್ನೆಲ್ಲ ಕಂಗ್ರಾಚುಲೇಷನ್ ಮಾಡ್ತೇನೆ. ಜೀವನದಲ್ಲಿ ಯಾವತ್ತೂ ನಂಬಿಕೆ ಕಳ್ಕೊಳಕ್ ಹೋಗ್ಬೇಡಿ. ಆಮೇಲೆ ಯಾವತ್ತೇ ಯಾವತ್ತೇ ಆಗಿರ್ಲಿ ಒಂದ್ ವಿಚಾರ ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ನಾವು ಸೋತು ಗೆಲ್ಬೇಕಂತೆ. ನಾನು ಜೀವನದಲ್ಲಿ ಸತ್ತು ಸೋತು ಗೆದ್ದಿರುವಂತ ವ್ಯಕ್ತಿ, ಮಾನ ಅವಮಾನಗಳಿಂದನೇ ಬೆಳೆದಿರುವಂತ ವ್ಯಕ್ತಿ. ಎಷ್ಟು ತುಳಿದ್ರು, ಎಷ್ಟು ನನ್ನ ಬಗ್ಸಕ್ ಟ್ರೈ ಮಾಡಿದ್ರು ಅಷ್ಟೇ ಅಷ್ಟೇ ನಾನು ಬೆಳೆದಿರುವಂತ ವ್ಯಕ್ತಿ. ಹಾಗಾಗಿ ದಯಮಾಡಿ ನಂಬಿಕೆ ಅನ್ನೋದು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟು, ನಮ್ಮ ಫೋಕಸ್ ತುಂಬಾ ಇಂಪಾರ್ಟೆಂಟು. Thanks a lot. ಒಂದು ಮಟ್ಟಕ್ಕೆ ನಮ್ಮ ಹೋರಾಟ ಸಕ್ಸಸ್ಫುಲ್ ಆಗಿದೆ, ಅದಕ್ಕೆಲ್ಲ ನೀವು ಕೂಡ ಅಷ್ಟೇ ಇಂಪಾರ್ಟೆಂಟು. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಇಲ್ಲಿ ಮೆಸೇಜ್ ಹಾಕಿದ್ದಕ್ಕೆ, ಶೇರ್ ಮಾಡಿದ್ದಕ್ಕೆ, ಒಂದಷ್ಟು ಜನ ಒಂದು ಕೊಂಕು ಮಾತುಗಳನ್ನ ವ್ಯಕ್ತಪಡಿಸಿದ್ದಕ್ಕೆ ಎಲ್ಲದಕ್ಕೂ. ಆಮೇಲೆ ಯಾರಿಗಾದ್ರೂ ನನ್ನ live ಅಲ್ಲಿ ಅಕಸ್ಮಾತ್ ಗೊತ್ತೋ ಗೊತ್ತಿಲ್ಲದ ಪದ ಬಳಕೆನಲ್ಲಿ ಏನಾದ್ರೂ ಅಪ್ಪಿತಪ್ಪಿ ಏನಾದ್ರೂ ಬಂದಿದ್ರೆ ಅದಕ್ಕೆ ಮತ್ತೊಮ್ಮೆ ಕ್ಷಮೆ ಇರಲಿ ಅಂತ ಕೇಳ್ತಾ, I I don't mind apologising. ಆಮೇಲೆ ಈ ಅಪಾಲಜಿ ಕೂಡ ಮನಸ್ಸಿನಿಂದ ಬರುವಂತ ಅಪಾಲಜಿ, ಇದು ಕಾಟಾಚಾರಕ್ಕೆ ಮಾಡ್ತಾರೆ ಅಪಾಲಜಿ ಅಲ್ಲ. ನಾನು ಹೇಳ್ತಾ ಇದ್ದೇನೆ, ಅಕಸ್ಮಾತ್ ಆಗಿರ್ಬೋದು, ಇಷ್ಟು ದೊಡ್ಡ ಆಪರೇಷನ್ಸ್ ನ ತಗೊಂಡಾಗ ನಮ್ಮ ಮೈಂಡ್ ಸ್ಥಿತಿನಲ್ಲೂ ಕೂಡ ಏನೋ ಗೊತ್ತೋ ಗೊತ್ತಿಲ್ದೇ ಬಂದಿರ್ಬೋದು, ಬಟ್ ಉದ್ದೇಶಪೂರ್ವಕವಾಗಿ ಯಾರಿಗೂ ಏನೋ ಅಂದಿರಲ್ಲ, ಗೊತ್ತಿಲ್ಲದೆ ಏನೋ ಬಂದಿದ್ರೆ once again I place my apology, kindly accept my apology ಅಂತ ಹೇಳುತ್ತಾ, ಯಾರನ್ನೂ ದೂಷಿಸುವ ಅವಶ್ಯಕತೆ ಇಲ್ಲ, ಯಾರನ್ನು ಬೇಜಾರ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗಾರ ಮನಸ್ಸಿಗೆ ಆಗಿದ್ರೆ ಈ ಒಂದು ಕೈ ಮುಗ್ದಿರುವಂತ ಕೈಗಳೇ ನಿಮ್ಗೆ ಅಪಾಲಜಿ ಅಂತ ತಿಳ್ಕೊಳ್ಳಿ. I place my apology. Thanks a lot, love you all and we are successful. Okay, ನಾವೆಲ್ಲ ಸಕ್ಸಸ್ಫುಲ್ ಆಗಿದ್ದೀರಿ, ಅದಂತೂ ತುಂಬಾ ಇಷ್ಟ ಆಯ್ತು. ಒಬ್ಬ ಸಾಮಾನ್ಯ ಜನರು ಹೋರಾಟ ಈ ಮಟ್ಟಕ್ಕೆ ಒಂದು ಸಕ್ಸಸ್ ಆಗುತ್ತೆ ಅಂತ ಅನ್ನೋದಕ್ಕೆಲ್ಲ ನೀವೇ ಕಾರಣ, ನಿಮ್ಮ ನಿಮ್ಮ ನಿಷ್ಠೆನೇ ಕಾರಣ ಅಂತ ಹೇಳುತ್ತೆ live ಅನ್ನು ಮುಗಿಸ್ತಾ ಇದ್ದೀನಿ. Thanks a lot, love you all, thank you Karnataka, thank you Bengaluru, thank you Dharmasthala.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.